ಎಲ್ರಿಗೂ ನಮಸ್ಕಾರ. ವಿರುದ್ಧಾರ್ಥಕ ಪದಗಳು ಈಗ ಆಲ್ರೆಡಿ ಮೊದಲನೇ ಭಾಗವನ್ನು ಮುಗಿಸಿದ್ದೇವೆ, ಅದನ್ನು ಅಪ್ಲೋಡ್ ಕೂಡ ಮಾಡಿದ್ದೇವೆ. ನೆಕ್ಸ್ಟ್ ಭಾಗನ ಈಗ ಮಾಡ್ತಾ ಇದ್ದೇವೆ. ಅನನ್ಯ, ಸಾಮಾನ್ಯ, ಅನುಭವ, ಅನನುಭವ, ಅನುರಕ್ತಿ, ವಿರಕ್ತಿ, ಅನುಲೋಮ, ವಿಲೋಮ, ಅಪೂರ್ಣ, ಪರಿಪೂರ್ಣ, ಅಪೇಕ್ಷಿತ, ಅನಪೇಕ್ಷಿತ, ಅಪೇಕ್ಷ, ನಿರಪೇಕ್ಷ, ಅಬಲೆ, ಸಬಲೆ, ಅಭಿಮಾನ, ನಿರಭಿಮಾನ, ಅಭಿಮುಖ, ವಿಮುಖ, ಅಭಿಷಿಕ್ತ, ಅನಭಿಷಿಕ್ತ, ಅರ್ಥ, ಅನರ್ಥ ಅಥವಾ ನಿರರ್ಥ ಅಂತಲೂ ಆಗುತ್ತೆ. ಹರಿವು, ಮುರಿವು, ಅಸ್ತಮ, ಉದಯ, ಅಸೂಯೆ, ಅನಸೂಯೆ, ಅಹಂಕಾರ, ನಿರಹಂಕಾರ, ಅಳ್ಳದೆ, ಎಂಟೆದೆ, ಅಳಿ, ಉಳಿ, ಆಕಸ್ಮಿಕ, ನಿರೀಕ್ಷಿತ, ಆಕೃತಿ, ನಿರಾಕೃತಿ, ಆಗಮನ, ನಿರ್ಗಮನ, ಆಚಾರ, ಅನಾಚಾರ, ಆತಂಕ, ನಿರಾತಂಕ. ನೋಡಿ, ಇವೆಲ್ಲ ವಿರುದ್ಧ ಪದಗಳು ತುಂಬ ಸುಲಭ ಅಂತ ಅನಿಸುತ್ತೆ. ಆದರೆ ಎಕ್ಸಾಮ್ ಅಂತ ಬಂದಾಗ, ನಮಗೆ ಅಲ್ಲಿ ಬರೆಯೋದಕ್ಕೆ ಬಂದಾಗ ನಮ್ಗೆ ನೆನಪೇ ಬರಲ್ಲ. ಫಾರ್ ಎಕ್ಸಾಂಪಲ್, KAS mains ಎಕ್ಸಾಮಿನೇಷನಲ್ಲಿ ಹಗ್ಗ ಅನ್ನೋದಕ್ಕೆ ವಿರುದ್ಧ ಪದ ಕೇಳಿದರು. ನನಗೆ ದುಬಾರಿ ಅನ್ನೋದು ನೆನ್ಪು ಬರಲಿಲ್ಲ, ತುಟ್ಟಿ ಅಂತಲೂ ನೆನ್ಪು ಬರಲಿಲ್ಲ. ಬಟ್ ಆ ಕ್ವಶನ್ಗೆ ಬಿಟ್ಟೇ ಬಿಟ್ಟೆ. ಬಟ್ ಇದು ಓದಿದ್ದೀನಿ ಓದಿದ್ದೀನಿ ಅಂತ ಮಾತ್ರ ನೆನಪಾಗ್ತಿತ್ತು. ನೀವು ಈ ರೀತಿ ಮಾಡಬೇಡಿ, ಚೆನ್ನಾಗಿ ಪದೇ ಪದೇ ಕೇಳಿಸ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ, ಚೆನ್ನಾಗಿ ಬರೀರಿ. Thank you so much. Bye bye.